ಇಲಾಖೆ ಬಗ್ಗೆ ನಾನು ಸಚಿವ ಆದ ಮೇಲೆ ಒಮ್ಮೆನೂ ಕೂಡ ಇಲಾಖೆಯ ಕೋಲಾರದಲ್ಲಿ ಬಂದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿರಲಿಲ್ಲ. ಈ ದಿವಸ ಚರ್ಚೆಯನ್ನು ಮಾಡಿದ್ದೀನಿ. ಕೆಲವು ಮಾಹಿತಿಯನ್ನೆಲ್ಲ ಕೂಡ ಪಡೆದಿದ್ದೇನೆ ಮತ್ತು ಕೆಲವು ವಿಚಾರಗಳನ್ನು ಅವರಿಂದನೂ ಕೂಡ ತಿಳ್ಕೊಂಡಿದ್ದೀನಿ. ನಾನು ಕೂಡ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೇನೆ. ಇದೊಂದು ಮೂರು ತಿಂಗಳ ನಂತರ ಮತ್ತೆ ಬರ್ತೀನಿ. ಇವತ್ತು ಕೆಲವು ಏನೆಲ್ಲ ಇನ್ಸ್ಟ್ರಕ್ಷನ್ಸ್ಗಳು ಕೊಟ್ಟಿದ್ದೇನೆ, ಅದನ್ನೆಲ್ಲನೂ ಕೂಡ ಅದೆಲ್ಲ ಯಾವ ಎಷ್ಟು ಮಟ್ಟಿಗೆ ಕಾರ್ಯಗತ ಆಗಿದೆ, ಏನು ಎತ್ತ ಅಂತೇಳಿ ವೀಕ್ಲಿ ಬೇಸಿಸ್ ಮೇಲೆ ಅಲ್ಲಿನ ನಮ್ಮ ಅಧಿಕಾರಿಗಳು ರಿವ್ಯೂ ಮಾಡ್ತಾರೆ ಬೆಂಗಳೂರಿನಿಂದಲೇ. ನಾನು ಮತ್ತೊಮ್ಮೆ ಒಂದು ತ್ರೀ ಮಂತ್ಸ್ ನಂತರ ಬಂದು ಮತ್ತೊಮ್ಮೆ ಎಲ್ಲರನ್ನೂ ಕೂಡ ಅಧಿಕಾರಿಗಳ ಸಭೆ ಕರೆದು ಮತ್ತೊಮ್ಮೆ ನಮ್ಮ ಒಟ್ಟಾರೆ ನಮ್ಮಲ್ಲಿ ನಾನು ಕೋಲಾರ ಜಿಲ್ಲೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಈ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಹಾಲು ಹಾಕ್ತಾರೆ, ಆದರೆ ಅವರಿಗೆ ಅಲ್ಲಿ ಸದಸ್ಯತ್ವ ಕೊಟ್ಟಿರಲಿಕ್ಕಿಲ್ಲ. ಸದಸ್ಯತ್ವ ಕೊಡದೇ ಇರೋದಕ್ಕೆ ನಾನಾ ಕಾರಣಗಳಿರ್ತವೆ. ಕೆಲವು ಅವರು ಬೇರೆ ಈಗ ಬಾರ್ಡರ್ನಲ್ಲಿ ಅಲ್ಲಿ ಆಂಧ್ರದಲ್ಲಿ ವಾಸ ಇರ್ತಾರೆ, ಇಲ್ಲಿ ಹಾಲು ಹಾಕ್ತಾ ಇರ್ತಾರೆ, ಅವ್ರಿಗೆ ಇಲ್ಲಿ ಮೆಂಬರ್ಶಿಪ್ ಕೊಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಬರೋದಿಲ್ಲ. ಇನ್ನು ಕೆಲವು ಸರಿ ಅಲ್ಲಿ ಏನೋ ಸಬ್ ಸೆಂಟ್ರ್ಗಳು ಅವೆಲ್ಲ ಮಾಡಿರ್ತಾರೆ, ಅದರಿಂದ ಮೆಂಬರ್ಶಿಪ್ಪು ಕೆಲವು ಕಡೆ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಅಧಿಕಾರಿಗಳಿಗೆ ಈಗಾಗಲೇ ಕಟ್ಟುನಿಟ್ಟಾಗಿ ಎಲ್ಲಿ ನಿಯಮಾನುಸಾರ ಮೆಂಬರ್ಶಿಪ್ಪನ್ನು ಕೊಡಲಿಕ್ಕೆ ಅವಕಾಶ ಇದೆ ಅಂಥ ಕಡೆ ಯಾವ ರೈತನಿಗೂ ಕೂಡ ಮೆಂಬರ್ಶಿಪ್ ಕೊಡದೆ ವಂಚನೆ ಮಾಡಿಕೊಡೋದು ಅಂತಕ್ಕಂಥದ್ದು. ಅದು ಕಾಲಮಿತಿನ ಏನು ನಮ್ಮ ಡೈರಿ ಈಗ ಅಡ್ಮಿನಿಸ್ಟ್ರೇಟರ್ ಏನು ಎ ಸಿ ಅವರಿದ್ದಾರೆ, ಅವರು ಕೂಡ ಅವ್ರ ಗಮನಕ್ಕೂ ತಂದಿದ್ದೀನಿ. ಈಗ ಎಲ್ಲ ಎಲ್ಲ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದೇವೆ. ಮತ್ತು ಬ್ಯಾಂಕಿನ ವಿಚಾರದಲ್ಲೂ ಕೂಡ ಈಗಾಗಲೇ ಮಾರ್ಚ್ ಎಂಡ್ ಇರೋದ್ರಿಂದ ನಮ್ಮ ಬ್ಯಾಂಕಿನಲ್ಲಿ ಎನ್ ಪಿ ಎ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಹತ್ತತ್ರ ಇದೆ ಅಂತೇಳಿ ಮಾಹಿತಿ ಇದೆ. ಇಲ್ಲಿರ್ತಕ್ಕಂಥ ಕಡಿಮೆ ಅವಧಿನಲ್ಲಿ ಆದಷ್ಟು ಜಾಗ್ರತೆ ಎಷ್ಟಾಗುತ್ತೆ ಅಷ್ಟು ಹಣ ವಸೂಲಾತಿ ಮಾಡಿ ಎನ್ ಪಿ ಎನ ಗಣನೀಯವಾಗಿ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು.